ನಮ್ಮ ಪೂರ್ವಜರು ನಮ್ಮ ಈ ತುಳುನಾಡಿನಲ್ಲಿ ಬಹಳ ಭಯಭಕ್ತಿಯಿಂದ ಆರಾಧಿಸಿಕೊಂಡು ಬಂದಂಥ ನಮ್ಮದೊಂದು ದೈವಾರಾಧನೆ ಇದು ಭೂತಾಲಯಗಳಲ್ಲಿ ಇರುವಂಥದ್ದು. ಈಗ ಅದು ಬೆಳವಣಿಗೆಯಾಗಿ ಈ ಮಾಧ್ಯಮ ಯುಗಗಳಲ್ಲಿ ಅಥವಾ ಆಧುನಿಕ ಯುಗಗಳಿಗೆ ಬೇರೆ ಬೇರೆ ಹಂತಕ್ಕೆ ಹೋಗಿ ಅದರೊಂದು ಮೂಲ ವ್ಯವಸ್ಥೆ ಬಹಳ ಕೆಟ್ಟು ಹೋಗಿದೆ ಸರ್. ಅದಕ್ಕೆ ನಾವೀಗ
ದೈವಾರಾಧನೆ ಮೂಲ ವ್ಯವಸ್ಥೆ ಕೆಟ್ಟೋಗಿದೆ ಅಂತಂದ್ರೆ
ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ಅದು ಬೇರೆ ಬೇರೆ ರೀತಿಯಲ್ಲಿ ಬರ್ತಾ ಉಂಟು ಸರ್. ಮತ್ತು ಶಾಲಾ ಕಾಲೇಜ್, ಹೌದು, ಶಾಲಾ ಕಾಲೇಜುಗಳಲ್ಲಿ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ, ಅದು ಬಿಟ್ಟು ಧಾರಾವಾಹಿಗಳಲ್ಲಿ, ಸಿನಿಮಾಗಳಿಗೆ, ನಾಟಕಗಳಿಗೆ ಬೇರೆ ಬೇರೆ ಹಂತಕ್ಕೆ ಹೋಗಿ ಸರ್ ಅದನ್ನು ವ್ಯತಿರಿಕ್ತವಾಗಿ ತೋರಿಸ್ತಾರೆ.
ಹೇಗೆ ಬರ್ತಾ ಇದೆ ಅಂತ
ನಿಜವಾಗಿ ನಮ್ಮ ಮೂಲ ಆರಾಧನೆ ಚೌಕಟ್ಟೆ ಬೇರೆ ಇದೆ ಸರ್. ನಿಜವಾಗಿ ಅದರ ಮೂಲ ಆರಾಧಕರು ಕೂಡ ಬೇರೆ ಇದ್ದಾರೆ ಸರ್. ಅವ್ರದ್ದೊಂದು ಮೂಲ ಆರಾಧನೆ ಒಂದು ಸಮುದಾಯ ಕೂಡ ಇದೆ ಸರ್, ಬೇರೆ ಬೇರೆ ರೀತಿಯಲ್ಲಿ. ಅವರಿಗೆ ಕೂಡ ಒಂಥರ ಧಕ್ಕೆ ಬರುವಂಥದ್ದಾಗಿದೆ. ಮತ್ತೆ ಮೂಲ ನಂಬಿಕಸ್ಥರಿಗೆ ಸಹ ತುಂಬ ನೋವುಂಟು ಮಾಡ್ತಿದೆ ಸರ್. ಅದಕ್ಕೋಸ್ಕರ ಇನ್ನು ಮುಂದೆ ಇಂಥದ್ದೆಲ್ಲ ನಡೆಯಬಾರ್ದು ನಮ್ಮ ತುಳುನಾಡಿನಲ್ಲಿ. ನಮ್ಮ ದೈವದ ಆಚರಣೆಗಳು ಭೂತಾಲಯದಲ್ಲಿ ಇರಬೇಕು. ಅದು ಬಿಟ್ಟು ಅದರ ಅಂಗಳದಿಂದ ಮತ್ತೆ ವಾಪಸ್ ಅದೇ ಅದರ ಗುಡಿಗೆ ಹೋಗಬೇಕು ಹೊರತು ಅದರಿಂದ ದಾಟಿ ರಸ್ತೆಗೆಲ್ಲ ಬರಬಾರ್ದು ಸರ್. ಅದೇ ನಮ್ಮ ಕಳಕಳಿಯ ಮನವಿ ಸರ್.
ನಾವು ನಾನು ಜಿಲ್ಲಾಧಿಕಾರಿಗಳಿಂದ ಒಂದು ಇನ್ಸ್ಟ್ರಕ್ಷನ್ಸ್ ಕೊಡೋಕ್ಕೆ ಮತ್ತೆ
ಖಂಡಿತವಾಗಿ ಸರ್.
ಈಗ ಇವತ್ತು ಈಗ ಒಂದು ಕನ್ನಡ ಸೀರಿಯಲ್ ಬರ್ತಾ ಇದೆ, ಕಾವೇರಿ ಕನ್ನಡ ಮೀಡಿಯಂ ಅಂತ. ಅಲ್ಲಿ ಇವತ್ತು ಇದೆ.
ಇವತ್ತು ಅದರಲ್ಲಿ
ಅದರಲ್ಲಿ ದೈವರದ ವೇಷಭೂಷಣ
ಪ್ರಸಾರವಾಗ್ತದೆ. ಅದರ ಮೂಲ ಪರಿಕರಗಳನ್ನೇ ಅದರಲ್ಲಿ ಅಳವಡಿಸಿದ್ದಾರೆ ಸರ್. ಅದು ಭಾರಿ ನೋವಾಯ್ತು ನಮಗೆ ಅದರಲ್ಲಿ ಸರ್.
ಅಳವಡಿಸಿಕೊಂಡು ಮೈಯಲ್ಲಿ ಆವೇಶ ಬರುವ ರೀತಿಯಲ್ಲೆಲ್ಲ ವರ್ತನೆ ಮಾಡ್ತಾ ಇದ್ದಾರೆ,
ಮಾಡ್ತಾರೆ, ವರ್ತನೆ ಮಾಡ್ತಾರೆ, ಆಕ್ಟಿಂಗ್ ಮಾಡ್ತಾರೆ.
ಅದಕ್ಕೆ ಬೇಕಾದ ಅದು ಆಕ್ಟಿಂಗ್ ಅಲ್ಲ ಸರ್.
ಆಕ್ಟಿಂಗ್
ಅದಕ್ಕೆ ಮೂಲ ಪರಿಕರ ಅಂದ್ರೆ ಗಗ್ಗರ ಅಥವಾ ಅದಕ್ಕೆ ಹಾಲೆ ಅಥವಾ ಅದು ಒಂಥರ
ಗಗ್ಗರನ್ನು ಎಲ್ಲಿಂದ ತರ್ತಾರೆ?
ಅದೇ ಅದು ಕೊಡುವಂಥವ್ರು ಯಾರಂತ ಗೊತ್ತಿಲ್ಲ ಸರ್.
ಅದು ಕೊಡುವಂಥದ್ದಲ್ಲ ಸರ್. ಅಲ್ಲಿ ಭೂತಾಲಯ ಅವರೇ ಸೃಷ್ಟಿ ಮಾಡಿದ್ದಾರೆ, ಅವರೇ ಸೃಷ್ಟಿ
ಅವರಲ್ಲ, ಅವರೇ ಇದು ಅಂದ್ರೆ ಸೃಷ್ಟಿ ಮಾಡ್ತಾರೆ.
ಅವರೇ ಎಲ್ಲ ಸೃಷ್ಟಿ ಮಾಡಿಕೊಂಡೆಲ್ಲ ಇದನ್ನ ಅದರ ಹಿನ್ನೆಲೆ ಏನೆಲ್ಲ ಉಂಟು ಅದನ್ನೆಲ್ಲ ಅಳವಡಿಸಿದ್ದಾರೆ ಅದರಲ್ಲಿ ಆ ಒಂದು ಇದು ದೃಶ್ಯದಲ್ಲಿ ಸರ್.
ಮಾಡಿದ.
ಅದಕ್ಕೋಸ್ಕರ ನಮಗೆ ಅದು ಒಂಥರ ನಮಗೆ ತುಂಬಾ ನೋವಾಗ್ತದೆ ಸರ್. ಯಾಕಂದ್ರೆ ಎಲ್ಲೆಲ್ಲಿ ಬಂದದ್ದು ಎಲ್ಲೆಲ್ಲಿಗೆ ಹೋದದಾಗೆ ಆಗ್ತದೆ ಸರ್.
ಗೊತ್ತಾಯ್ತು. ಕೊರಗಜ್ಜ ಇರೋದು ಅದೇ ರೀತಿ ಮಾಡಲಿಕ್ಕೆ ನೈಟ್ ಮಾಡ್ಬೇಕು, ಆ ಥರ ಇದೆಯಲ್ಲ, ಆ ಥರ.
ಹೌದು, ಅಲ್ಲಲ್ಲ, ಈಗ ಕೊರಗಜ್ಜ ಕೋಲ ನೇಮೋತ್ಸವ ಈ ಶಾಲೆಯ ಡ್ಯಾನ್ಸ್ಗಳಲ್ಲಿ, ಟ್ಯಾಬ್ಲೋಗಳಲ್ಲಿ ಅದನ್ನು ಆ ಸ್ಕ್ರಿಪ್ಟನ್ನು ಮಾಡ್ತಾರೆ. ಅದು ಸರಿಯಲ್ಲ ಅಂತ ಸರ್.
ಮತ್ತೆ ಆ ಧಾರಾವಾಹಿಯಲ್ಲಿ ಕೂಡ ಅದು ಪ್ರಸಾರ ಆಗಬಾರ್ದು ಎಂಬುದೇ ನಮ್ಮದು ಬೇಡಿಕೆ ಸರ್ ಇವತ್ತಿಗೆ.
ಅದಕ್ಕೆ ನಿಲ್ಲಿಸಬೇಕು ಅಂತ.
ಎಲ್ಲ ಸ್ಟಾಪ್ ಆಗಬೇಕು.
ಯಾರು ರಿಯಾಕ್ಟ್ ಮಾಡ್ತಾ ಇಲ್ಲ. ಪೊಲೀಸ್ ಸ್ಟೇಷನ್ಗೆ ಇವರು ದೂರು ಕೊಟ್ಟಿದ್ದಾರೆ.
ರೆಸ್ಪಾನ್ಸ್ ಇಲ್ಲ ಸರ್.
ಆಗಲಿ, ಜಿಲ್ಲಾಧಿಕಾರಿಗಳಿಗೆ ಹೇಳಿ ಮನವಿ ಮಾಡಿ
ಇವತ್ತು ರಾತ್ರಿಗೆ ಅದು ಮುದ್ರಣವಾಗದಾಗೆ ಒಂದು ನೋಡ್ಬೇಕು ಸರ್. ಯಾಕಂದ್ರೆ ಆ ಒಂದು ಆ
ಹೆಸರಿಗೆ
ಇನ್ಸ್ಟ್ರಕ್ಷನ್
ಮಾಧ್ಯಮ ಸಂಸ್ಥೆಗೆ ಒಂದು ಮನವರಿಕೆ ಮಾಡ್ಬೇಕು ಸರ್. ಹೀಗೆ ಮನವಿ ಬಂದಿದೆ ಅಂತ ಹೇಳಿ ನಮ್ಮ ತುಳುನಾಡಿನ ದೈವ ಭಕ್ತರಿಂದ ಹೀಗೆ ಮನವಿ ಬಂದಿದೆ, ಅದರಲ್ಲಿ ಏನಾದರೂ ಲೋಪದೋಷ ಇದ್ದರೆ ಅವರನ್ನು ಕೂತ್ಕೊಂಡು ಮಾತಾಡಿದ ನಮ್ಮನ್ನು ಕೂತ್ಕೊಂಡು ಮಾತಾಡಿಸಿದ್ರು ಬೇಜಾರಿಲ್ಲ ಸರ್. ನಾವು ಅದಕ್ಕೆ ಏನು ಅದರಲ್ಲಿ ಬದಲಾವಣೆ ಮಾಡಬೇಕಾದ್ರೂ ನಾವು ಹೇಳ್ತೇವೆ ಬೇಕಾದ್ರೆ. ಯಾಕಂದ್ರೆ ದೈವ ಬಂದೇ ಆ ಕಥೆಯನ್ನು ತೋರಿಸ್ಬೇಕು ಅಂತ ಎಲ್ಲಿಯೂ ಇಲ್ಲ ಸರ್. ದೈವ ಇಲ್ಲದೆ ಕೂಡ ಕಥೆಯನ್ನು ತೋರಿಸ್ಬೋದು ಸರ್. ನಮಗೆ ನಮ್ಮ ಅದು ನಂಬಿಕೆ ಸರ್. ದೈವದ ಹಿನ್ನೆಲೆಯನ್ನು ತೋರಿಸಿ ಅದರಲ್ಲಿ ದೈವವನ್ನು ಚಿತ್ರಣ ಮಾಡಬೇಕು ಅಂತ ಇಲ್ಲ ಸರ್.
ಎಕ್ಸಾಗ್ರೇಟ್ ಮಾಡೋದು ಬೇಡ.
ಬೇಡ ಅಂತ ಸರ್. ಅದಕ್ಕೆ ಹೇಳುದು ಇವತ್ತು ಪ್ರಸಾರವಾಗದಾಗೆ ನಮ್ಮದೊಂದು ಮನವಿ ಸರ್.
ಸ್ಟಾರ್ ಸುವರ್ಣದಲ್ಲಿ ಇದೆ.
ನಂಬರ್.
ಅದರಲ್ಲಿ ವೇಷ ಹಾಕಿದವರಿಗೆ ನಾವು ಮಾಹಿತಿ ಕೊಟ್ಟಿದ್ದೇವೆ, ಹಾಗೆ ಮಾಡಬಾರ್ದು.
ವಿಶೇಷವಾಗಿ Tulunadu ಎಂದು ಹೇಳಿದ ತಕ್ಷಣ ನಮ್ಮ ಇಲ್ಲಿಯ ನಾಗಾರಾಧನೆ, ಯಕ್ಷಾರಾಧನೆ, ಭೂತಾರಾಧನೆ ಇದೆಲ್ಲ ವಿಶೇಷವಾದಂತಹ ಸಂಸ್ಕೃತಿಗಳು. ಬಹುಶಃ ನಮ್ಮ ತುಳುನಾಡಲ್ಲಿ ನಾವು ದೇವರನ್ನು ಎಷ್ಟು ಭಯ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡ್ತೀವಿ, ಅಷ್ಟೇ ಭಯ ಭಕ್ತಿಯಿಂದ ಭೂತಾರಾಧನೆಯನ್ನು ಕೂಡ ಮಾಡ್ತೀವಿ ಮತ್ತು ಅದಕ್ಕೆ ಅದರದೇ ಆದಂತಹ ಮಹತ್ವ ಇದೆ. ಇವತ್ತೇನಾದರೂ ಭೂತಾರಾಧನೆಯ ಸಂಸ್ಕೃತಿ ಸಂಪ್ರದಾಯಗಳು ಉಳಿದಿದ್ರೆ ಇಂತಹ ಒಂದು ಸಮಾಜದವರು ಅವರು ಅದನ್ನು ಉಳಿಸಿದ ಕಾರಣ ಇವತ್ತು ಆ ಸಂಸ್ಕೃತಿ ಇವತ್ತು ಉಳಿದಿದೆ. ಹಾಗಾಗಿ ನಮ್ಮ ಊರಲ್ಲಿ ನಡೆಯುತ್ತಿರುವಂತಹ ನೇಮಗಳಿರ್ಬೋದು, ಕೋಲಗಳು ಇರ್ಬೋದು, ಇದು ಬಹಳ ವಿಶೇಷವಾದಂಥದ್ದು. ಬಹಳ ನಂಬಿಕೆ ಶ್ರದ್ಧೆಯಿಂದ ಬಹಳ ವರ್ಷದಿಂದ, ಸಾವಿರಾರು ವರ್ಷದಿಂದ ನಮ್ಮ ಹಿರಿಯರು ಇವತ್ತು ನಂಬಿಕೊಂಡು ಬರ್ತಾ ಇದ್ದಾರೆ. ಇವತ್ತು ಕೋಲ ನೇಮೋತ್ಸವದ ಮುಖಾಂತರ ಜನರಲ್ಲಿ ಭಯ ಭಕ್ತಿ ಶ್ರದ್ಧೆಯನ್ನು ಮೂಡಿಸುವಂಥ ಕೆಲಸವನ್ನು ಇವತ್ತು ನಾವೆಲ್ಲರೂ ಇವತ್ತು ಮಾಡ್ತಾ ಇದ್ದೇವೆ. ಆದರೆ ತುಂಬ ನೋವಿನ ಸಂಗತಿ, ತುಂಬ ಬೇಸರದ ಸಂಗತಿ, ಇವತ್ತು ಇದೇ ನೇಮ ಕಟ್ಟುವಂಥದ್ದನ್ನು, ಕೋಲ ರೀತಿಯಲ್ಲಿ ಮಾಡುವಂಥದ್ದನ್ನು ಚಲನಚಿತ್ರಗಳಲ್ಲಿ, ನಾಟಕಗಳಲ್ಲಿ ಅಥವಾ ಛದ್ಮವೇಷ ಸ್ಪರ್ಧೆಯ ಮುಖಾಂತರ ನಮ್ಮ ಸಂಸ್ಕೃತಿಗೆ, ನಮ್ಮ ನಂಬಿಕೆಗಳಿಗೆ ಧಕ್ಕೆ ತರುವಂಥ ಕೆಲಸ ಇವತ್ತು ನಿರಂತರವಾಗಿ ಆಗ್ತಾ ಇದೆ. ಬಹುಶಃ ನಾವು ಕೋಲ ಕಟ್ಟಬೇಕಾದ್ರೆ ನಾವು ನೋಡ್ತೀವಿ, ಕಾಲಿಗೆ ಗಗ್ಗರವನ್ನು ಕಟ್ತೀವಿ, ತಲೆಗೆ ಹನಿಯನ್ನು ಕಟ್ತೀವಿ, ಮುಖಕ್ಕೆ ವರ್ಣವನ್ನು ಹಾಕ್ತೀವಿ. ಅಂಥದ್ದೊಂದು ನಂಬಿಕೆ ಮತ್ತು 16 ಕಟ್ಟಳೆಗಳು ಇವತ್ತು ಕೋಲ ನೇಮೋತ್ಸವ ಮಾಡಬೇಕಾದ್ರೆ ಇದೆ. ಆದರೆ ಇವತ್ತು ಇದನ್ನೇ ಉಪಯೋಗ ಮಾಡಿಕೊಂಡು ನಾಟಕದಲ್ಲಿ, ಚಲನಚಿತ್ರದಲ್ಲಿ ಈ ರೀತಿಯ ಮೈಯಲ್ಲಿ ಆವೇಶ ಬರುವಂಥದ್ದನ್ನು ಕೂಡ ಇವತ್ತು ಚಲನಚಿತ್ರ ನಾಟಕದಲ್ಲೆಲ್ಲ ತೋರಿಸ್ತಾ ಇದ್ದಾರೆ. ಹಾಗಾಗಿ ಇದನ್ನೆಲ್ಲ ನಾವು ಖಂಡಿಸಬೇಕಾಗ್ತದೆ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಯಾವುದು ಈ ರೀತಿಯ ಅಪಹಾಸ್ಯ ನಮ್ಮ ನಂಬಿಕೆಗಳಿಗೆ ಧಕ್ಕೆ ತರುವಂಥ ಇವತ್ತು ಆಗ್ತಾ ಇದೆ, ಇದನ್ನೆಲ್ಲ ನಾವು ವಿರೋಧ ಮಾಡ್ತಾ ಇದ್ದೀವಿ. ಇವತ್ತೇನು ಆ ಪಂಬದ ಸಮಾಜದವರು, ನಲಿಕೆ ಸಮಾಜದವರು, ಮತ್ತು ಎಲ್ಲ ಸಮಾಜದವರು ನಾವೆಲ್ಲರೂ ಇದ್ದೀವಿ. ಇವರು ಇವತ್ತು ಡಿಸಿಗೆ ಇದನ್ನು ಮನವಿ ಮಾಡ್ತಾ ಇದ್ದಾರೆ, ಹೋರಾಟಕ್ಕೆ ಇಳಿದಿದ್ದಾರೆ. ಯಾವುದೇ ಕಾರಣಕ್ಕೂ ಮುಂದಿನ ದಿವಸಗಳಲ್ಲಿ ಯಾರು ಕೂಡ ಚಲನಚಿತ್ರಗಳಲ್ಲಾಗಲಿ, ನಾಟಕ ರಂಗದಲ್ಲಿ ಆಗಲಿ, ಅಥವಾ ಶಾಲೆಗಳಲ್ಲಿ, ಡ್ಯಾನ್ಸ್ಗಳಲ್ಲಿ, ಟ್ಯಾಬ್ಲೋಗಳಲ್ಲಿ, ನಮ್ಮ ಧಾರಾವಾಹಿಗಳಲ್ಲಿ ನಮ್ಮ ದೈವ ದೇವರುಗಳನ್ನು ಅಪಹಾಸ್ಯ ಮಾಡುವಂತಹ ಅಥವಾ ನಿಂದಿಸುವಂಥ ಯಾವುದೇ ಅನುಕರಣೆಗಳನ್ನು ರೀತಿಯಲ್ಲಿ ಮಾಡಬಾರ್ದು. ಅಂಥವ್ರು ಯಾರಾದರೂ ಮಾಡಿದರೆ ಆ ವ್ಯಕ್ತಿಗಳ ವಿರುದ್ಧ ಕೇಸನ್ನು ದಾಖಲಿಸಬೇಕು. ಅದಕ್ಕೋಸ್ಕರ ಇವತ್ತು ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಇವರ ಹೋರಾಟಕ್ಕೆ ಹಿಂದೂ ಸಂಘಟನೆಗಳಾದಂಥ ವಿಶ್ವ ಹಿಂದೂ ಪರಿಷತ್ ನಾವು ನಿಮಗೆ ಬೆಂಬಲವನ್ನು ಕೊಡ್ತಾ ಇದ್ದೇವೆ. ನಿಮ್ಮ ಜೊತೆ ನಾವು ಪೂರ್ತಿಯಾಗಿ ನಿಮ್ಮ ಹೋರಾಟದ ಜೊತೆ ನಾವು ಇದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.